ಅಧ್ಯಾಯ 2. ಪರಮ ಪಾವನವಾದ ಗೌತಮಿ ನದಿಯ ತೀರದಲ್ಲಿ ಪೂರ್ವಕಾಲದಲ್ಲಿ ಅಂಗೀರಸ ಮಹರ್ಷಿಯ ಆಶ್ರಮವಿತ್ತು. ಅಲ್ಲಿ ವೇದಧರ್ಮುಡು ಎಂಬ ಮುನಿ ತಪಸ್ಸನ್ನು ಮಾಡುತ್ತಿದ್ದರು. ಅವರಿಗೆ ಅನೇಕ ಶಿಷ್ಯರಿದ್ದರು. ಶಿಷ್ಯರನ್ನು ಪರೀಕ್ಷಿಸಲು ಬಯಸಿದ ಅಂಗೀರಸ ಮಹಾಮುನಿ ಕಾಶಿ ನಗರಕ್ಕೆ ತೆರಳಿ ಕುಷ್ಠರೋಗದಿಂದ ಬಳಲುತ್ತಿರುವಂತೆ ನಟಿಸಿ ತನಗೆ ಸೇವೆ ಸಲ್ಲಿಸುವಂತೆ ಶಿಷ್ಯರನ್ನು ಕೇಳಿದರು. ಎಲ್ಲರಿಗಿಂತ ಮುಂದೆ ಬಂದ ದೀಪಕುಡನೆಂಬ ಶಿಷ್ಯನು ಎಷ್ಟೇ ಕಷ್ಟಗಳು ಬಂದರೂ ಗುರುವಿನ ಕಣ್ಣುಗಳಿಗೆ ತಣ್ಣೀರು ಹಾಕುವಂತೆ ಶುದ್ಧವಾಗಿ ಸೇವೆ ಸಲ್ಲಿಸುತ್ತಿದ್ದನು. ಕುಷ್ಠರೋಗದಿಂದ ಬಳಲುತ್ತಿರುವ ಗುರುವನ್ನು ಕುಳಿತುಕೊಳ್ಳುವಂತೆ ಮಾಡಿದ ಮಂಚದ ಮೇಲೆ ಇರಿಸಿ ದೀಪಕುಡು ಅವರಿಗೆ ದೀರ್ಘಕಾಲ ಸೇವೆ ಸಲ್ಲಿಸಿದನು. ಅವನ ಗುರುಭಕ್ತಿಗೆ ಮೆಚ್ಚಿ ತ್ರಿಮೂರ್ತಿಗಳು ಪ್ರತ್ಯಕ್ಷವಾಗಿ ನಿಮಗೆ ಯಾವ ವರ ಬೇಕಾದರೂ ಕೊಡುತ್ತೇವೆ ಎಂದರು. ಆದರೆ ದೀಪಕುಡು ನನಗೆ ನನ್ನ ಗುರುಭಕ್ತಿಯೊಂದೇ ಸಾಕು, ಬೇರೆ ಯಾವುದೂ ಬೇಡ ಎಂದು ನಿರಾಕರಿಸಿದನು. ವೇದಧರ್ಮುಡು ದೀಪಕುಡನನ್ನು ಬಹಳವಾಗಿ ಮೆಚ್ಚಿ ತನ್ನಿಂದ ತಿಳಿದಿರುವ ಎಲ್ಲ ಜ್ಞಾನವನ್ನು ಅವನಿಗೆ ಕಲಿಸಿದನು. ಆದುದರಿಂದ ಗುರುಭಕ್ತಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಎಂದು ಸಿದ್ಧುಡು ಹೇಳಿದನು. ಈ ಕಥೆಯನ್ನು ಕೇಳಿದ ನಾಮಧಾರಕುಡು, ಮಹಾತ್ಮ, ಇನ್ನು ಗುರುಭಕ್ತರ ಚರಿತ್ರೆಗಳನ್ನು ನೀವು ಹೇಳುತ್ತೀರಾ ಎಂದು ಕೇಳಿದನು. ಸಿದ್ಧುಡು ಅವನ ಅಪೇಕ್ಷೆಯನ್ನು ಒಪ್ಪಿಕೊಂಡು ಆಶೀರ್ವಾದಗಳನ್ನು ನೀಡಿ ಮತ್ತೆ ಈ ರೀತಿ ವಿವರಿಸಲು ಪ್ರಾರಂಭಿಸಿದನು. ನಾಯನ, ನಿರಾಕಾರ ನಿರ್ಗುಣವಾದ ಪರಬ್ರಹ್ಮವೇ ಈ ಸರ್ವಸೃಷ್ಟಿಯ ಮೂಲ. ಆ ಬ್ರಹ್ಮದಿಂದ ತ್ರಿಗುಣಗಳು ಉದ್ಭವಿಸಿದವು. ಆ ತ್ರಿಗುಣ ತತ್ವಗಳೇ ತ್ರಿಮೂರ್ತಿಗಳು. ಈ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ವಸ್ತುವಿನಲ್ಲೂ ಈ ತ್ರಿಗುಣ ತತ್ವಗಳು ಇರುತ್ತವೆ. ಸೃಷ್ಟಿಸಿದವನು ಬ್ರಹ್ಮ, ಪೋಷಿಸಿದವನು ವಿಷ್ಣು, ಲಯಗೊಳಿಸಿದವನು ಪರಮೇಶ್ವರ. ಇದೆಲ್ಲವೂ ಪರಮಾತ್ಮನ ತತ್ವವೆಂದು ನೀನು ತಿಳಿದುಕೊಳ್ಳಬೇಕು. ಅಂಬರೀಷ ಮಹಾರಾಜನು ಪೂರ್ವಕಾಲದಲ್ಲಿ ಏಕಾದಶಿ ವ್ರತವನ್ನು ತಪ್ಪದೇ ಆಚರಿಸುತ್ತಿದ್ದನು. ಒಂದು ದಿನ ದೂರ್ವಾಸ ಮಹರ್ಷಿ ತನ್ನ ಶಿಷ್ಯರೊಂದಿಗೆ ಆ ಮಹಾರಾಜನ ಬಳಿಗೆ ಬಂದರು. ಮಹಾರಾಜನು ಏಕಾದಶಿ ಪಾರಾಯಣ ಮಾಡುವ ಸಮಯಕ್ಕೆ ಬಂದ ಮಹರ್ಷಿಯನ್ನು ಭೋಜನಕ್ಕೆ ಆಹ್ವಾನಿಸಿದನು. ನದಿಯಲ್ಲಿ ಸ್ನಾನ ಮಾಡಿ ಬರುತ್ತೇನೆಂದು ಹೇಳಿ ಮಹರ್ಷಿ ದೀರ್ಘಕಾಲ ಬರಲಿಲ್ಲ. ಮಹಾರಾಜನು ವ್ರತಭಂಗವಾಗದಂತೆ ತೀರ್ಥವನ್ನು ಸೇವಿಸಿದನು. ತಕ್ಷಣವೇ ಬಂದ ಮುನಿ ತನ್ನನ್ನು ನಿರ್ಲಕ್ಷಿಸಿದ ರಾಜನ ಮೇಲೆ ಕೋಪಗೊಂಡು ನೀನು ಅನೇಕ ಜನ್ಮಗಳನ್ನು ಪಡೆಯಬೇಕು ಎಂದು ಶಾಪ ನೀಡಿದನು. ಮಹಾರಾಜನು ಮನ್ನಾನಾರಾಯಣನನ್ನು ಬೇಡಿಕೊಂಡು ಭಕ್ತನ ದುಃಖವೆಲ್ಲವೂ ಭಗವಂತನಿಗೆ ತಿಳಿದಿರುತ್ತದೆ. ಆದುದರಿಂದ ನನಗೆ ಶಾಪವು ಬರುವಂತೆ ಮಾಡಬೇಡ ಎಂದು ಪ್ರಾರ್ಥಿಸಿದನು.